ಪಾಸ್ ಆದ್ಮೇಲೆ ಖಾಲಿ ಎಲ್ಲಿ ಹಚ್ಬೇಕು ಮಾಡಿದಿಲ್ಲ?
ಪಾಸನ ಆಗ ದೋಸ್ತ್, ಮೊದಲು ಸಪ್ಲಿಮೆಂಟ್ರಿ ಕಟ್ಟಿ ಆಮೇಲೆ ವಿಚಾರ ಮಾಡಮ್ಮ.
ಹಾ, ಆಯ್ತಾಯ್ತು ಬಾ. ಏ ಮುಂದಾಕಲೆ ಮತ್ತೆ ಪ್ರಿನ್ಸಿಪಾಲ್ ಸರ್ ನೋಡ್ರಿ ಬೈತಾರ ನೋಡು, ಭಾಳ ಸ್ಟ್ರಿಕ್ಟ್ ನಮ್ ಸರ್.
ಕಿತ್ತು ಹಿಡಿತೀರಿ. ಟೈಮ್ ಏಟ ನೋಡ್ ದೋಸ್ತ.
ಇಲ್ಲೇ ಬಾ, ಕರ್ದದಾರ ಆಫೀಸ್ ನೋಡಮ್. ಇವ್ ನಾವು ಟೈಮ್ ಆಗಿದೆ ಅಂತ ಮನೆಗೆ ಊಟ ಮಾಡಿದ ಬನ್ನಿ. ನಾವು ಇಲ್ಲಿ ನೋಡ್ರಿ ಬಾಗಿಲ ತರ್ದಿಲ್ಲ ಅಲ್ಲೇ, ಏನೋ ಕ್ಲಾರ್ಕ್ನ ಬ ಏ ಹತ್ತು ಗಂಟೆ ಏನೋ ಕ್ಲಾರ್ಕ್ನ ಬಂದಿಲ್ಲ, ಸರ್ ಬಂದಿಲ್ಲ.
ಏಟ ದೋಸ್ತ್, ಟೈಮ್ ಏಟ ಅದ?
ಥೋ ಇವ್ನಿಗೆ ಪೂರ ಮಾಲೆ ನಾವು ಸಾಕು.
ಬರಲ್ಲ ಕೂಡಮ್, ಬೆಳ್ಳಿಗನ ಕೂಡಮ್.
ಏ ಸ್ವಲ್ಪ ತಿಳ್ಕೊಲಿ, ಮೊದಲು ತೆಗಿತೀನಿ ತೆಗಿತೇವ ನೋಡೋಣ.
ಇಲ್ಲ, ಯಾವ ಚುಕ್ಕಲ್ ಬಿದ್ದು ಬಿಡವು.
ಏ ನೋಡ ಬಾ ಇರ್ಲಕ್ಕ. ಏ ಚಲೋ ಮಾಡ್ಸ್ಯಾರ ಕಿಟಕಿ ಗಿಡಕಿ ಬಾರಿ ಮಾಡ್ಯಾರ ನಾವು ಆದ್ಮ್ಯಾಗ.
ಏ ಹುಡುಗರು ಬೇರೆ ಬಂದಾರಾಗದು.
ಯಾರು ಯಾರು ಗೀಚಿ ಹೋದ?
ಮಾಮ, ಸರ್ ಏನವರು?
ಏ ಹೌದು, ಪ್ರಿನ್ಸಿಪಾಲ್ ಸರ್ ಅವರು. ನಮಸ್ಕಾರ ಸರ್.
ಓ Parashurama S L C fail ಏನ್ ಪಾ ಈ ಕಡೆ ಬಂದಿಲ್ಲ ಯಾಕ?
ಸಪ್ಲಿಮೆಂಟ್ರಿ ಕಟ್ಟಕ್ ಸರ್.
ಸಪ್ಲಿಮೆಂಟ್ ಕಟ್ಟಕ್ ಬಂದಿರಿ
ಸಪ್ಲಿಮೆಂಟ್ ಕಟ್ಟಕ್ ಬಿ ಇಬ್ರು ಬರ್ತೀರಿ, ಕ್ಲಾಸಿಗೆ ಬಿ ಇಬ್ರು ಬರ್ತೀರಿ. ಏನೋ ನಿಮ್ದು ಏನ್ ತಿಳಿಯಾರಂಗ ಆಗ್ಯದ? ಕ್ಲರ್ಕ್ ಬೇರೆ ಬಂದಿಲ್ಲ, ಟೈಮ್ ಆಗ್ಯದ, ಹೆಂಗ್ ಮಾಡ್ಬೇಕಪ್ಪ?
ಸರ್.
ಏನಪ್ಪ ಪರಶುರಾಮ ಏನ
ಸರ್ ಏನ್ರಿ, ಟೈಮ್ ಬೇರೆ ಹತ್ತು ಗಂಟೆಗೆ ಅದ, ಯಾವಾಗ ಬರ್ತಾರ್ರಿ, ಯಾವಾಗ ತೆಗಿತಾರ ಕೀಲಿ ಕ್ಲರ್ಕ್ ಬಂದು?
ಸರ್ ಈಗ ಮಾಡಿದ್ರೆ ಹೆಂಗ್ರಿ? ನಾವು ಸಪ್ಲಿಮೆಂಟ್ ಎಕ್ಸಾಮ್ ಕಟ್ಟಬೇಕಂತ ಮುಂಜಾನೆ ಬಂದಿರಿ, ಹೊಲಕ್ಕೆ ಹೋಗ್ಬೇಕ್ರಿ, ನಾ ನೀರ್ ಬಿಡೋದಾದ್ರಿ. ಜಲ್ದಿ ಸಪ್ಲಿಮೆಂಟ್ ಪೇಪರ್ ಕಟ್ಟಿರಿ ಸರ್.
ಹೊಲ ಹೋದ್ರ ಹೋದಲ್ಲ ಎಂತ ಕಾರ್ಬಾರ್ ಮಾಡಿ ಅಂತ ನೀವು ಹತ್ತನೇ ಕ್ಲಾಸ್ ಫೇಲ್ ಆಗಿರಿ, ಮತ್ತೆ ನನಗೆ ಯಾರು ಮಾತಾಡ್ತೀರ ಅಲ್ಲೇ? ಹಾ ಹೋರ್ ಕಡಿಯಲ್ ಹೋರಿ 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 ಕಡಿಯಲ್ ಹೋರಿ.
ಸರ್
ಏ ಏ, ಆ- ಆಗಲ್ಲ ಹೋರ್ಲಿ, ಆಗಲ್ಲ ಹೋರ್ ಕಡಿಯಲ್ ಹೋರಿ ಕಡಿಯಲ್.
ಸರ್ ಏನ ತಿಳಿಯೋದನ್ನ ಅಂದೀವ್ರಿ, ಹೊಟ್ಟೆಗೆ ಹಾಕಿರಿ ಸರ್.
ಹಾ ಬರ್ರಿ, ಹೊಟ್ಟೆಗೆ ಹೋಗ್ರಿ, ಹೊಟ್ಟೆಗೆ ಹೋಗ್ರಿ. ತಟಕರ ಹತ್ತನೇ ಕ್ಲಾಸ್ ಫೇಲ್ ಆಗಿರ ಅಂತ ಹೇಳಿ ತಟಕರ ಫೀಲಿಂಗ್ ಅದ. ಹಿಂಗ್ ಮಾಡಿ ಉಸಬ್ರಿ ಮಾಡಿ ಅಂತ ನೀವು ಹತ್ತನೇ ಕ್ಲಾಸ್ ಫೇಲ್ ಆಗಿರ್ಲಿ
ಸರ್,
Sir sir sir
ನಿಮ್ಗೆ.
ನಾನು ಕೇಳ್ಬಾರ್ದು ಕೇಳಿಲ್ರಿ ಸರ್, ಟೈಮ್ ಹತ್ತು ಗಂಟೆಗೆ ಇದೆ, ಏನೋ ಕ್ಲರ್ಕ್ ಬಂದು ಕೀಲಿ ತೆಗೆದು.
ಅದೆಲ್ಲ ತಂದ್ ಏನ್ ಮಾಡ್ತಿ ನೀವು? ಸಾಲಿಗೆ ಅಷ್ಟು ಬರ್ತೀರಿ, ಎಷ್ಟು ಓದ್ತೀರಿ, ಅದೆಲ್ಲ ಇಂಪಾರ್ಟೆಂಟ್. ಹತ್ತೊಂದ್ ಏನ್ ಮಾಡ್ತೀರಿ? ಸ್ಟುಪಿಡ್ ನಾನ್ಸೆನ್ಸ್ ಹೋರಿ.
sir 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 sir
ಏನ್ಲೇ ಏನ್ಲೇ ನಿಮ್ದು ಏನ್ರಿ ಏನ್ ಏನ್ ನಿಮ್ದು?
sir supplementary ಮತ್ತೆ ಹೆಂಗ್ರಿ ಸರ್?
ಸಪ್ಲಿಮೆಂಟ್ರಿ ಮುಂಜೆ ಮುಂಜಾನೆ ಹಾಕ್ತಿರಿ ಹಾಕೈತ್ರಿ. ಏನ ಟೈಮ್ ಏನೋ ಬಾಗಲ್ ತರದಲ್ಲ, ಬಾಲ್ ತರದಲ್ಲ ತುಂಬ್ಕೊತ ಹೋಗ್ರಿ ಹೋರಿ ಹೋರಿ.
ಸರ್
ಆಯ್ತಲ್ಲ, ನೀವು ಒಂದ್ ಕ್ವಶನ್ ಕೇಳ್ತ ಆನ್ಸರ್ ಆತ್ರ.
ಬೆಕ್ಕದ್ ಕೇಳ್ರಿ ಸರ್ ನೀವು.
ಏ ಸುಮ್ಮನೆ ಏನ ಕೇಳ್ರ ಅಂದ್ರೆ ಹೇಳಕ್ಕಾಗಲ್ಲ ಸರ್. ಕ್ವಶನ್ ಗಿಶನ್ ಬ್ಯಾಡ ಬಿಡ್ರಿ, ಯಾಕ್ರಿ ಸುಮ್ಮನೆ.
ಆಯ್ತ್, ಒಂದ್ ಕತೆ ಹೇಳ್ಬಿಡ್ಲೆ, ಕತೆ ಹೇಳ್ಬಿಡ್ರಿ. ಆಯ್ತು ಒಂದ್.
ಸರ್ ಕ್ವಶನ್ ಕತ್ತೀರಿ ಸರ್, ಹೇಳ್ತೀನಿ.
ಹಾ ಹೇಳ. ಹಾ
ಒಂದ್ ಊರಾಗ್ರಿ ಒಂದ್ ಆಕಳ ಇತ್ರಿ, ಕರಿ ಆಕಳ ಇತ್ರಿ.
ಹಾ
ಆದ್ರ ಹಾಲು ಬೆಳ್ಳಗ್ ಬರ್ತಿದ್ದೇವ್ರಿ.
ಅದೇ ರೈತ ಹೆಲಿಕಾಪ್ಟರ್ದಾಗ ಹೊಂಟಿದ್ದರಿ, ಕೆಳಗೊಬ್ಬ ಮೈ ತೊಳಕತ್ತಿದ್ದ ಆಕಳಿಗೆ, ಅದಕ್ ಕರಿದಿತ್ತು ಆಕಳ, ಹಾಲು ಕೆರೆದ್ರೆ ಬಿಳಿ ಬರ್ತಿದ್ವಿ ಮತ್ತ
ಆಕಳಕ್ ಮೈ ತೆಳಗಿದ್ರಿ, ಆಕಳ ಕರ್ರಗಿತ್ರಿ. ಆದ್ರ ಆ ಇದು ಯಾಕೆ?
ಹಾಲು ಬಿಳಿ ಇದ್ದವ್ರಿ. ಯಾಕ್ರಿ?
ಯಾಕ್ ಬಳದ್ರು ಬಂದೆ?
ಸರ್ ಹೇಳ್ರಿ, ನಮ್ಗೆ ಕಟ್ಟಬೇಕು.
ಸರ್.
ಹಾ.
ಹ್ಞೂ.
ಏ, ನೀವೇನ್ ಹೇಳ್ಕೈತ್ರ ಬರ್ರಿ, ನೀವು ಆಯ್ತು.
ಸರ್
ಆಯ್ತು ಆಯ್ತು, ಕೊಡ ನಾ ಫೋನ್ ಹಚ್ಚಿ ಡಾಕ್ಯುಮೆಂಟ್ಸ್ ಕೊಡ್ರಿ ಅಲ್ಲಿ.
ಸರ್ ಡಾಕ್ಯುಮೆಂಟ್ ಬಂದಿರಿ ನೆನಪು
ಊಟ ಮಾಡೋದಕ್ಕೆ ಬರ್ತೀರ ಅಲ್ಲೇ?
ಸರ್. ನೆನಪೋಗಿ ಊಟ ಮಾಡೋದೆ, ಊಟ ಮಾಡಿ ಬರೋ ಮಾಡಿ
ಊಟ ಮಾಡಿ ಬರ್ತೀರಿ ಸರ್? ಊಟ ಮಾಡಿ ತಗೊಂಡ್ಬರ್ತೀರಿ.
ಲೇ ಮಜಾ ಮಜಾ ಮಾಡಕೈತ್ರ ಕೆಲಸ ಬಯಸಲ್ಲ ಮಾಡಿ ನಾವು ಕೆಲಸ ಹನ್ನೆರಡು ಕೆಲಸ ಇರ್ತಾವ ನಮ್ಮವು.
ಈ ಸರ್ ಊಟ ಮಾಡಿ ತಗೊಂಡ್ಬರ್ತೀರಿ
ಸರ್, ಊಟ ಮಾಡಿ ತರ್ತೀರಿ ಸರ್.
ಆಯ್ತು ಆಯ್ತು.
ನೋಡ್ರಿ ಸರ್.
ಏ ಆಯ್ತು, ನೀವು ಹತ್ತನೇ ಕ್ಲಾಸ್ ಪಾಸ್ ಆಗಲ್ಲ, ಹತ್ತನೇ ಕ್ಲಾಸ್ ಪಾಸ್ ಆಗಿಲ್ಲ ಆಯ್ತು.
ಸರ್ ಯಾಕ್ರಿ ಸರ್, ಯಾಕ್ರಿ?
ಯಾಕ್ರಿ ಸರ?
ಮತ್ತೆ ಕೊಡ್ರಿ ಸರ್, ಬ್ಯಾಡ ಅಂತ ಹೇಳ್ರಿ. ನೀವು ಕೊಟ್ರಿ, ಗುರುಗಳು ಕೊಟ್ರೆ ನಮ್ಗೆ ಇದು ಇದು ಸಿಕ್ಕಂಗ್ರಿ ಸರ್. ಕೊಡ್ರಿ, ರೊಕ್ಕ ಕೊಡ್ರಿ.
ನೀವ್ ಕೊಡ್ಬೇಕ್ಲೇ ಫೀಸ್. ಮೂರ್ ಸಾವಿರ ರೂಪಾಯಿ ಇರ್ಬೇಕು. ಎಷ್ಟು ಇರ್ಬೇಕು?
ಮೂರು ಸರ್.
ಮೂರ್ ಸಾವಿರ. ನಿಂದು ಮೂರ್ ಸಾವಿರ, ನಿಂದು ಮೂರ್ ಸಾವಿರ, ಎಲ್ಲಿ ಮೂರ್ ಸಾವಿರ ಬಂದ್ ಹೋಗ್ಬೇಕು.
ಹಾಂ ಸರ್.
ಅವಾಗ ಡಾಕ್ಯುಮೆಂಟ್ಸ್ ನನ್ನ ಬೆಲೆಗೆ ಬರ್ತಾವ, ನಾ ಮ್ಯಾಗ ಕಳಿಸ್ತೀನಿ, ಆಯ್ತಾ?
ಆಯ್ತು
ಗೊತ್ತಾಯ್ತಲ್ಲ?
ಹಾಂ ಸರಿ ಸರ್.
ಮೂರ್ ಸಾವಿರ ಡಾಕ್ಯುಮೆಂಟ್ಸ್ ತಗೊಂಬರ್ರಿ,
ಹಾಂ,
ಸರ್, ಆಯ್ತು.
ಬರ್ರಿ.
ತರ್ತೀನಿ. ಆಯ್ತು ಆಯ್ತು.